uttara karnataka ನ ನೆಗ್ಲೆಕ್ಟ್ ಮಾಡಲಾಗ್ತದೆ. ಪ್ರತ್ಯೇಕ uttara karnataka ಬಗ್ಗೆ ಕಾಗೆನ ಮಾತಾಡ್ತಾ ಇದ್ದಾರೆ.
ಕಾಗೆ ಅವರು ಮಾತನಾಡಿದ್ದಾರೆ. ಕಾಗೆ ಒಬ್ಬ ಹಿರಿಯ ಸದಸ್ಯರು, ನಮ್ಮ ಭಾಗದ ಮುಖಂಡರು ಸಹಿತ. ಹಲವು ಮಾಹಿತಿಗಳ ಕೊರತೆ ಇರ್ಬೋದು. ಅವರು ಏನು ಆಲೋಚನೆ ಮಾಡಿದ್ದಾರೆ, ಏನು ಹೇಳ್ತಾ ಇದ್ದಾರೆ, ಅದರಲ್ಲಿ ನ್ಯಾಯ ಪಡೆಯೋದಕ್ಕೆ ಮಾರ್ಗಗಳಿವೆ. ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಅವುಗಳನ್ನು ಸರಿಪಡಿಸೋದಕ್ಕೆ ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡಬೇಕೇ ಹೊರತು ಕರ್ನಾಟಕವನ್ನು ಏಕೀಕರಣ ಮಾಡೋದರಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಹೆಜ್ಜೆ ಹಾಕಿದವರು ಉತ್ತರ ಕರ್ನಾಟಕದ ನಾಯಕ. ನಮ್ಮವರು ಕಟ್ಟಿರ್ತಕ್ಕಂಥ ಈ ಒಂದು ಸಾಮ್ರಾಜ್ಯವನ್ನು ನಾವು ಯಾವುದೇ ಅಪಸ್ವರದಿಂದ ಅಶಕ್ತಗೊಳಿಸೋದು ಸಾಧು ಅಲ್ಲ. ಅನ್ಯಾಯಗಳಾಗಿದ್ದರೆ ಅವುಗಳನ್ನು ಎತ್ತಿ ತೋರಿಸಿ ಅವುಗಳನ್ನು ಪರಿಹರಿಸಿಕೊಳ್ಳೋದು.
ಬಿಹಾರ ಚುನಾವಣೆ ನಂತರ ಮಹಾಗಠಬಂಧನ ಹಿನ್ನಡೆ, ಆತ್ಮಾವಲೋಕನ ಸಭೆ ನಿನ್ನೆ. ಎಲೆಕ್ಷನ್ ಕಮಿಷನ್ ಎಲ್ಲೋ ಒಂದ್ ಕಡೆ ಏಕಮುಖವಾಗಿ ನಿರ್ಧಾರ ತಗೊಳ್ತಾ ಇದೆ.
ಅದನ್ನು ಕಳೆದ ಮೂರು ವರ್ಷಗಳಿಂದ ರಾಷ್ಟ್ರ ನೋಡ್ತಾ ಇದೆ. ವೋಟ್ ಚೋರಿ ಬಗ್ಗೆ ಇಷ್ಟೆಲ್ಲ ಅವ್ರನ್ನ ಜಾಗೃತ ಮಾಡಿದ್ರು ಸಹಿತ ಅವರು ಅರೆಗಂಟಾಗಿಯೇ ಬಿಹೇವ್ ಮಾಡ್ತಾ ಇದ್ದಾರೆ ಹೊರತು ಆ ಸತ್ಯ ಕಂಡುಹಿಡಿಬೇಕು, ಸತ್ಯವನ್ನ ದೇಶದ ಜನರಿಗೆ ತೋರಿಸ್ಬೇಕು ಅನ್ನೋದ್ರ ಕಡೆ ಅವ್ರ ಗಮನ ಇಲ್ಲ. Election Commission should become more democratic and it cannot act as a dictator in the country.
Dharwad ಮಹಾನಗರ ಪಾಲಿಕೆ ಅಧಿಸೂಚನೆ.
ದುರ್ದೈವ, ಸರ್ಕಾರ ಎಲ್ಲ ಏನು ಮಾಡಬೇಕಾಗಿದೆ ಮಾಡಿದೆ, ಅಧಿಸೂಚನೆ ಹೊರಟಿಲ್ಲ. ಅಧಿಸೂಚನೆ ಹೊರಡಿಸೋದಕ್ಕಾಗಿ ನಾನು ನಾಳೆ ನಡೀತಕ್ಕಂಥ ಕ್ಯಾಬಿನೆಟ್ನೊಳಗೆ ಆ ವಿಷಯವನ್ನು ಪ್ರಸ್ತಾಪ ಮಾಡ್ತೇನೆ.